ಓಕೆ, ಈಗ ಇಂಗ್ಲಿಷಲ್ಲಿ ನಾವು ದೊಡ್ಡ ದೊಡ್ಡ ಪದಗಳನ್ನು ಓದಬೇಕಾದ್ರೆ ಕನ್ನಡದಲ್ಲಿ ಹೇಗೆ ಓದ್ತೀವಿ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ. ಆಮೇಲೆ ನಾವು ಇಂಗ್ಲಿಷಲ್ಲಿ ಹೇಗೆ ಓದೋದು ಅನ್ನೋದನ್ನ. ಪ್ಯಾಟರ್ನ್ ಸೇಮ್ ಇರುತ್ತೆ, ಅಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಓಕೆ, ಸೊ ಕನ್ನಡದಲ್ಲಿ ಸುಮ್ಮನೆ ಜಸ್ಟ್ ಒಂದಷ್ಟು ರ್ಯಾಂಡಮ್ ವರ್ಡ್ಸ್ ತಗೊಂಡಿದ್ದೀನಿ ನಾನು. ಇದು ದೊಡ್ಡ ದೊಡ್ಡ ಪದಗಳು, ಇದಕ್ಕಿಂತ ದೊಡ್ಡ ಪದಗಳು ಇರ್ಬೋದು ಅಥವಾ ಇದು ದೊಡ್ಡ ಪದಗಳು ಅಲ್ಲದೆ ಇರಬಹುದು. ಒಂದೆರಡು ಮೂರು ಪದಗಳನ್ನು ಕೂಡಿಸಿ ಒಂದು ಪದ ಆಗಿರ್ಬೋದು, ರೈಟ್? ಸೊ ಬಟ್ ಓದಲಿಕ್ಕೆ ಅದು ಸ್ವಲ್ಪ ದೊಡ್ಡದಾಗಿ ಇದೆ ಕನ್ನಡದಲ್ಲಿ. ಈಗ ಈ ಪದಗಳನ್ನ ನೀವು ಓದೋದಾದ್ರೆ ಹೇಗೆ ಓದ್ತೀರಾ? ಈಗ ಇಲ್ಲೊಂದು ಇಷ್ಟು ದೊಡ್ಡ ಪದ ಇದೆ ನೋಡಿ, ಉದ್ದ. ಇದನ್ನ ಯಾರಾದ್ರೂ ಓದ್ತೀರಾ? ಈ ಎಲ್ಲ ಪದಗಳನ್ನು ಓದಿ ಯಾರಾದ್ರೂ ಕನ್ನಡ ಸ್ಪಷ್ಟವಾಗಿ ಓದೋರು ಓದ್ರಿ ನೋಡೋಣ.
ಸರ್ವದನ.
ಹಾ, ಹೇಳಿ, ಓದ್ರಿ.
ಉದಾಹರಣೆಯಾಗಬಲ್ಲುದಾದರೂ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ SPOKEN ENGLISH ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, SPOKEN ENGLISH ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ SPOKEN ENGLISH course ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಪ್ರತ್ಯಯಗಳಿಲ್ಲದಿರುವುದೇ ಬಳಕೆಯಾಗುತ್ತವೆಯಾದರೂ ಮಾಡಬೇಕೆಂದಿದ್ದಾದರೇನು? ಸಿಂಹಾವಲೋಕನ, ಸಾಂಪ್ರದಾಯಿಕ ಸಾಮಾನ್ಯಜ್ಞಾನ, ಅಪವಿತ್ರಗೊಳಿಸುವಿಕೆ, ಇಂದ್ರಿಯ ನಿಗ್ರಹ, ಪ್ರಜಾಸತ್ತಾತ್ಮಕ ಸಹಾಯಕಾರಿತ್ವ.
ಕನ್ನಡದಲ್ಲಿ ಎಷ್ಟು ತಪ್ಪು ಓದಿದ್ರಿ ಗೊತ್ತದ? ಕನ್ನಡದಲ್ಲಿ ನೀವು ಒಂದಷ್ಟು ತಪ್ಪನ್ನ ಓದಿದ್ರಿ. ಈ ಪದಗಳಲ್ಲಿ ಕೆಲವು ಬಲ್ಲು, ಬಲ್ಲದಾದರೂ, ಬಲ್ಲುದಾದರೂ ಓಕೆ, ಬಟ್ ಇಲ್ಲಿ ಏನಿದೆ ಅದನ್ನು ಓದ್ಲಿಕ್ಕೆ ನಿಮಗೆ ಸ್ವಲ್ಪ, ನೀವು ಸ್ವಲ್ಪ ತಡವರಿಸಿದ್ರಿ. ಯಾರಾದ್ರೂ ಇದನ್ನ ಫಸ್ಟ್ ಸ್ಪಷ್ಟವಾಗಿ ಸ್ವಲ್ಪ ಫಾಸ್ಟ್ ಆಗಿ ಓದೋರು ಯಾರಾದ್ರೂ ಓದ್ತೀರಾ? ನಾನು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಉದ್ದೇಶ ಇದೆ, ಹೇಳೋ ಕಾರಣ ಇದೆ, ಹೇಳ್ತೀನಿ. ಯಾರಾದ್ರೂ ಓದಿ, ಕನ್ನಡ ಸ್ಪಷ್ಟವಾಗಿ ಓದೋರು. ಇಷ್ಟು ವರ್ಷಗಳು ಕನ್ನಡ ಕಲ್ತಿಲ್ಲ ನೀವು, ಸುಮಾರು ಒಂದು ಅಟ್ಲೀಸ್ಟ್ ಒಂದು 7-8 ವರ್ಷನಾದ್ರೂ ಕಲ್ತಿರ್ತೀರಾ? ಇಲ್ಲ 5ನೇ ಕ್ಲಾಸ್ ತನಕ ಹೋಗಿ ಬಿಟ್ಟಿರೋರಾದ್ರೂ 5 ವರ್ಷನಾದ್ರೂ ಕನ್ನಡ ಕಲ್ತಿರ್ತೀರಿ ತಾನೆ? 5 ವರ್ಷಗಳು.
ಇಲ್ಲ PUC degree ಮಾಡಿದವರು 12 ವರ್ಷ ಡಿಗ್ರಿಯಲ್ಲಿ 13-15 ವರ್ಷ ಕನ್ನಡ ಓದಿರ್ತೀರ. ಆದ್ರೂ ಈ ಪದಗಳನ್ನು ಓದ್ಲಿಕ್ಕೆ ಯಾಕೆ ಇಷ್ಟೊಂದು ಕಷ್ಟ? ಕಷ್ಟ ಅಲ್ಲ, ಯಾಕೆ ತಡವರಿಸ್ತೀರಾ? ಉಚ್ಚಾರಣೆ ಸ್ಪಷ್ಟವಾಗಿ ಯಾಕೆ ಬರಲ್ಲ? ಇದಕ್ಕೂ ಇಂಗ್ಲಿಷ್ಗೂ ಏನ್ ಸಂಬಂಧ ಇದೆ ಅಂತ ನಾನು ಹೇಳ್ತೀನಿ. ಯಾರಾದ್ರೂ ಓದ್ರಿ? ಯಾರು ಇಲ್ವಾ? ಇಷ್ಟು ಜನ ಇದ್ದೀರಾ, ನಿಮ್ಮಲ್ಲಿ ಯಾರು ಕನ್ನಡ ಸ್ಪಷ್ಟವಾಗಿ ಓದ್ಲಿಕ್ಕೆ ಬರಲ್ವಾ?
ಸರ್, ನಾನು
ಓದ್ರಿ ಮತ್ತೆ.
ಉದಾಹರಣೆಯಾಗಬಲ್ಲದಾದರೂ ಪ್ರತ್ಯಯಗಳಿರುವುದೇ ಬಳಕೆಯಾಗುತ್ತವೆಯಾದರೂ
ತಪ್ಪು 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 ತಪ್ಪು. ಪ್ರತ್ಯಯಗಳಿರುವುದೇ, ಅಲ್ಲಿ ಎಷ್ಟು 3-4 ಅಕ್ಷರ ಬಿಟ್ರಿ ಅಲ್ಲ.
ಪ್ರತ್ಯಯಗಳಿಲ್ಲದಿರುವುದೇ ಬಳಕೆಯಾಗುತ್ತವೆಯಾದರೂ ಮಾಡಬೇಕೆಂದಿದ್ದಾರೆಯೇನೋ ಸಿಂಹಾವಲೋಕನ ಸಾಂಪ್ರದಾಯಿಕ ಸಾಮಾನ್ಯ ಜ್ಞಾನ ಅಪವಿತ್ರಗೊಳಿಸುವಿಕೆ ಇಂದ್ರಿಯ ನಿಗ್ರಹ ಪ್ರಜ್ಞಾಸತ್ತಾತ್ಮಕ ಸಹಾಯಕಾರಿ
ಪ್ರಜ್ಞಾ ಪ್ರಜಾಸತ್ತಾತ್ಮಕ.
ಪ್ರಜಾಸತ್ತಾತ್ಮಕ ಸಹಾಯಕಾರಿತ್ವ.
ಓಕೆ, ಸೊ ಕೆಲವು ಪದಗಳು ಇದರಲ್ಲಿ ಸುಮ್ಮನೆ ಜಸ್ಟ್ ಅದು ಸ್ವಲ್ಪ ದೊಡ್ಡದಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸುಮ್ಮನೆ ರ್ಯಾಂಡಮ್ ಆಗಿ ತಗೊಂಡಿದ್ದೀನಿ. ಇದು ಈ ಪದಗಳಿಗೆ ಅರ್ಥ ಇದೆ, ಕೆಲವುದಕ್ಕೆ ಇಲ್ಲದೆ ಇರ್ಬೋದು, ಅದು ಬೇಡ ನಮಗೀಗ. ಆದ್ರೆ ಈ ತರ ಅಕ್ಷರಗಳನ್ನು ಕೂಡಿಸಿದಾಗ, ಈ ತರ ಅಕ್ಷರಗಳು ನಿಮ್ ಕಣ್ಣೆದುರಿಗೆ ಬಂದಾಗ, ಇದನ್ನ ಕನ್ನಡದಲ್ಲಾಗ್ಲಿ 15 ವರ್ಷ ಕನ್ನಡ ಓದಿ ಬರೆದು ಕೇಳಿ ಮಾತಾಡಿ ಆದ್ರೂ ನಿಮಗೆ ಈ ಪದಗಳನ್ನು ಓದ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇಲ್ಲ. ಬಟ್ ಸ್ವಲ್ಪ ಅಲ್ಪ ಸ್ವಲ್ಪ ಕಷ್ಟ, ಕಷ್ಟ ಅಲ್ಲ, ತಡವರಿಸ್ತಾ ಇದ್ರು. ಒಂದ್ಸಲ ನೋಡಿ ಆಮೇಲೆ ಓದ್ತೀರಾ, ಎರಡನೇ ಸಲ ಸರಿಯಾಗಿ ಓದ್ತೀರಾ. ಬಟ್ ಒಂದ್ಸಲ ನೋಡಿದ ತಕ್ಷಣ ಇದನ್ನ ಓದ್ಲಿಕ್ಕೆ ಸ್ವಲ್ಪ ನಾವು ಟೈಮ್ ತಗೊಳ್ತೀವಿ, ರೈಟ್? ಉದಾಹರಣೆಯಾಗಬಲ್ಲುದಾದರೂ ಪ್ರತ್ಯಯಗಳಿಲ್ಲದಿರುವುದೇ ಬಳಕೆಯಾಗುತ್ತವೆಯಾದರೂ. ಸೊ ಇವೆಲ್ಲ ಒಂದೇ ಪದ ಅಲ್ಲ, ಬಳಕೆ ಆಗು ಆಗುತ್ತವೆ ಆದರೂ, ಮೂರು ಪದ ಸೇರಿಸಿ ಬಳಕೆಯಾಗುತ್ತವೆ ಆದರೂ. ಮಾಡಬೇಕು ಎಂದು ಇದ್ದಾರೆ ಏನು, ನಾಲ್ಕು ಅಕ್ಷರ, ಮಾಡಬೇಕೆಂದಿದ್ದಾರೆ ಏನು. ಓಕೆ, ಇನ್ನು ಇಂಗ್ಲಿಷಲ್ಲಿ ನಿಮಗೆ ದೊಡ್ಡ ದೊಡ್ಡ ಪದಗಳನ್ನ ಓದೋದನ್ನ ಹೇಳ್ಕೊಡ್ಬೇಕಾಗುತ್ತಲ್ವಾ? ಸೊ ಸಣ್ಣ ಸಣ್ಣ ಪದಗಳು ಓದಕ್ಕೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತು. ಆಮೇಲೆ ಸೈಲೆಂಟ್ ಲೆಟರ್ಸ್ ಬರುವಂತಹ ಪದಗಳನ್ನ ಓದ್ಲಿಕ್ಕೆ ಗೊತ್ತು. ಈಗ ನೆಕ್ಸ್ಟ್ ಹಂತ ಏನು ಅಂತ ಹೇಳಿದ್ರೆ ದೊಡ್ಡ ಪದಗಳನ್ನ ಓದುವ ಬಾರಿ. ಓಕೆ, ದೊಡ್ಡ ಪದಗಳನ್ನು ಓದೋದಕ್ಕಿಂತ ಮುಂಚೆ ಈ ಸಣ್ಣ ಪದಗಳನ್ನ ಈ ಕನ್ನಡದಲ್ಲಿ ನೀವು ದೊಡ್ಡ ಪದಗಳನ್ನ ಓದುವ ರೀತಿ ಏನು? ನಾವು ಕನ್ನಡದಲ್ಲಿ ಓದೋದಾದ್ರೆ ಈ ದೊಡ್ಡ ದೊಡ್ಡ ಪದಗಳನ್ನ ಕನ್ನಡದಲ್ಲಿ ಓದೋದಾದ್ರೂ ಹೇಗೆ? ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ದೊಡ್ಡ ಪದ, ತುಂಬಾ ದೊಡ್ಡ ಪದ ಬೇಡ, ಇದನ್ನ ತಗೊಳ್ಳೋಣ.
ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಥವಾ ನೀವು ನಿಮ್ಮ ಯಾರಿಗಾದ್ರೂ ಹೇಳ್ಕೊಡ್ತಾ ಇದ್ದೀರಿ ಅಂತ ತಿಳ್ಕೊ. ಸಿಂಹಾವಲೋಕನ ಈ ಪದನ ಹೇಳ್ಬೇಕಾದ್ರೆ ಇದು ಈ ತರ ಕೂಡಿಸಿ, ಕೂಡ್ ಅಂದ್ರೆ ಹತ್ರ ಹತ್ರ ಇದೆ, ಕೂಡಿಸ್ಕೊಂಡಿದೆ. ಇದನ್ನ ನೀವು ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಏನು ಹೇಳ್ತೀರಾ? ಫಸ್ಟು ಸಿಂ ಹೇಳು, ಸಿಂ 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 ಅಂತ ಹೇಳು ಅಂತ ಆ ಮಗು ಹೇಳುತ್ತೆ, ಸಿಂ ಸಿಂ. ಆಮೇಲೆ ಸಿಂಹ ಹೇಳು, ಸಿಂಹ ಸಿಂಹ. ಅಲ್ಲಿ ಒಂದೊಂದೇ ಅಕ್ಷರನ ಹೇಳ್ಕೊಡ್ತಾ ಇದ್ದೀರ. ಸಿಂಹ ಸಿಂಹ, ಅದು ಹಂಗೆ ಹೇಳ್ತಾ ಹೋಗುತ್ತೆ. ಸಿಂಹ ವ, ವ ಹೇಳು, ಸಿಂಹಾವ ಸಿಂಹಾವ ಸಿಂಹಾವ. ಕ ಸಿಂಹಾವ ಲೋ, ಸಿಂಹಾವ ಲೋ ಕ ನ. ಸೊ ನಾವೆಲ್ಲ ಕನ್ನಡನ ಹೀಗೆ ಕಲ್ತಿರೋದಲ್ವಾ? ಏನು ಅದಕ್ಕೆ ಒಂದೊಂದು ಅಕ್ಷರಗಳನ್ನ ನಾವು ಕಾಗುಣಿತದಲ್ಲಿ ಕಲ್ತ್ವಿ. ಆಮೇಲೆ ಅಕ್ಷರಗಳನ್ನ ಕೂಡಿಸಿ ಎರಡು ಅಕ್ಷರಗಳು ಕೂಡಿಸಿ ಒಂದು ಪದ ಮಾಡೋದು, ಮೂರು ಅಕ್ಷರಗಳು ಕೂಡಿಸಿ ಒಂದು ಪದ ಮಾಡೋದು, ನಾಲ್ಕು ಅಕ್ಷರಗಳು ಕೂಡಿಸಿ ಒಂದು ಪದ ಮಾಡೋದು. ಉದಾಹರಣೆಗೆ ಅ ಅ ರ ಅರ. ಮುಂದಿನ ಹಂತ ಏನು? ಅ ರ. ನೆಕ್ಸ್ಟ್ ಅಕ್ಷರ ನಾವು ಅರಸ, ರೈಟ್? ನೆಕ್ಸ್ಟ್ ಇದನ್ನೇ ಅ ರ ಸ ನ, ಏನದು? ಅರಸನ. ಸೊ ಫಸ್ಟ್ ಅ ಅಲ್ವಾ? ಫಸ್ಟ್ ಅ ಕಲಿತೀವಿ. ಅ ರ ಅ ರ ಅರ, ಅ ರ ಸ ಅರಸ, ಅ ರ ಸ ನ ಅರಸನ. ಆಮೇಲೆ ಅರಸನ ಸುಮ್ಮನೆ ಜಸ್ಟ್ ಒಂದು ಅರಸನ ಮನೆ ಅಥವಾ ಅರಸನ ದರ್ಬಾರು, ಆ ತರ. ಓಕೆ, ಸೊ ಇದನ್ನ ಹೇಗೆ ನಾವು ಹಂತ ಹಂತವಾಗಿ ಕಲಿಯೋದು? ಒಂದೊಂದು ಅಕ್ಷರ, ಒಂದು ಅಕ್ಷರ ಕಲ್ತ್ವಿ, ಎರಡು ಅಕ್ಷರ, ಮೂರು ಅಕ್ಷರ, ನಾಲ್ಕು ಅಕ್ಷರ, 5 6 7 8, ಹೀಗೆ ಹಂತ ಹಂತವಾಗಿ ಕಲಿಯೋದು. ಇಂಗ್ಲಿಷು ಹಾಗೆ ಫಾಲೋ ಮಾಡ್ಬೇಕು. ಆದ್ರೆ ಇಂಗ್ಲಿಷಿಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇದನ್ನು ನಾವು ಇದ್ರಲ್ಲಿ ನೋಡಿ, ಇದರಲ್ಲಿ ಎಷ್ಟು ಅಕ್ಷರ ಇದೆ ಅಂತ ಹೇಳ್ತೀರಾ? ಒಂದು ಅಂದ್ರೆ 0 ಬಿಟ್ಬಿಡಿ, 1 2 3 4 5, 1 2 3 4 5 6, 6 ಅಕ್ಷರ ಅಲ್ವಾ? 6 ಅಕ್ಷರ. ಸಿಂ ಹ ವ 3 3 6, 6 ಅಕ್ಷರ. ಅಕ್ಷರಗಳು 6. ಇದೇ ಇಂಗ್ಲಿಷ್ ನೋಡಿ, ಇಲ್ಲೂ ಅಷ್ಟೇ, ಸಾಂ ಪ್ರ ದ ಇ ಕ, 1 2 3 4 5.
ಇದನ್ನ ಬಿಡಿಸಿ ಬಿಡಿಸಿ ಓದ್ತಾ ಇದೀವಿ ನಾವು. ಸಾಂ ಪ್ರ ದ ಇ ಕ, ಸಿಂ ಸಿಂ ಹ ವ ಲೋ ಕ. ನಮಗೆ ಇದು ಒಂದೊಂದು ಅಕ್ಷರಗಳು. ಬಟ್ ಇಂಗ್ಲಿಷ್ ಅಲ್ಲಿ ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಏನು ಅಂತ ನೋಡೋಣ. ಫಸ್ಟಿಗೆ ಒಂದು ದೊಡ್ಡ ಪದ ತಗೊಳ್ಳೋಣ. ಸಿಂಪಲ್ ವರ್ಡ್ ನೋಡಿ ಇಲ್ಲಿ. ಇಲ್ಲಿ ಇದು ತಗೊಳ್ಳೋಣ. ಇಲ್ಲಿ ನೋಡಿ, ಒಂದು ಸಿಂಪಲ್ ವರ್ಡ್ ಇದೆ. ಇದು ಪದ ನೋಡ್ಲಿಕ್ಕೆ ನಿಮಗೆ ಇಷ್ಟು ದೊಡ್ಡದಿದೆಯಲ್ವಾ? ಇದನ್ನ ಸಿಂಪಲ್ ಆಗಿ ಓದ್ಬೋದು. ಹೇಗೆ? ಕನ್ನಡದಲ್ಲಿ ಅಕ್ಷರಗಳನ್ನು ಗಮನಿಸಿ. ಕನ್ನಡದಲ್ಲಿ 1 2 3 4 5 6 ಅಲ್ವಾ? ಕನ್ನಡದಲ್ಲಿ ಎಷ್ಟು ಅಕ್ಷರ? 3 3 6 ಅಕ್ಷರ. ಇಂಗ್ಲಿಷಲ್ಲಿ ಎಷ್ಟು? 1 2 3 4 5 6 7 8 9 10 11 12. ಓಕೆ, ಕನ್ನಡದಲ್ಲಿ 6 ಅಕ್ಷರ ಇದ್ದಾಗ ಇಂಗ್ಲಿಷಲ್ಲಿ ಮಿನಿಮಮ್ 6ಕ್ಕಿಂತ 6ರ 2 ಇರಬೇಕು, 6ರ 2 ಪಟ್ಟಿರಬೇಕು. ಓಕೆ, ಕನ್ನಡದಲ್ಲಿ 6 ಇದ್ರೆ ಇಂಗ್ಲಿಷಲ್ಲಿ ಮಿನಿಮಮ್ 12 ಇರುತ್ತೆ. ಯಾಕೆಂದ್ರೆ ನೋಡಿ, ಈಗ ಕನ್ನಡದಲ್ಲಿ ಉದಾಹರಣೆಗೆ ಬ್ಯಾಟ್ ಎಷ್ಟು ಅಕ್ಷರ ಇದೆ ಇದರಲ್ಲಿ?
ಸರ್ 2.
2, 1 2. ಇಂಗ್ಲಿಷಲ್ಲಿ 3. ಸೊ ಒಂದಿಗೆ ಅಂದ್ರೆ ಇಲ್ಲಿ ನೋಡಿ, ಅದೇ ಈ ಬ್ಯಾಟ್ ಬೇಡ, ನಾನು ಬೇಟ್ ಅಂತ ಬರಿತೀನಿ ಅಂತ ಇಟ್ಕೊಳ್ಳಿ. ಕನ್ನಡದಲ್ಲಿ 1 2, ಇಂಗ್ಲಿಷಲ್ಲಿ 4.